Hello guys, welcome back to my channel. So guys, first time ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರೋಂಥ ಅಪ್ಡೇಟ್ಸ್ ಬರ್ತಾ ಇರುತ್ತೆ ಗೈಸ್. ಅದೇ ರೀತಿಯಾಗಿ ಬಿಗ್ ಬಾಸಲ್ಲಿ ಆಗುವಂಥ ಲೈವ್ ಅಪ್ಡೇಟ್ಸ್ಗಳನ್ನ ಕೂಡ ರಿವ್ಯೂ ಮಾಡ್ತಾ ಇದ್ದೀನಿ ಇವಾಗ. ಸೊ ನೋಡಿ ಗೈಸ್, ಲೈಕ್ ಮಾಡಿ ಇಷ್ಟ ಆದರೆ ಡೆಫಿನೆಟ್ಲಿ. ಓಕೆ ಗೈಸ್, ಅಂದರೆ ನಮ್ಮ ನಮ್ಮ ಸೀಸನ್ ಟೆನ್ ಏನಿದೆ, ಸೊ ಇದು ಸ್ಟಾರ್ಟ್ ಆದಾಗ ಒಂದು ಟ್ಯಾಗ್ಲೈನ್ ಕೊಟ್ಟಿರ್ತಾರೆ ಅಲ್ಲಿ, ಹ್ಯಾಪಿ ಬಿಗ್ ಬಾಸ್ ಅಂತ. ಗೈಸ್, ಅದನ್ನ ಹ್ಯಾಪಿ ಬಿಗ್ ಬಾಸ್ ಇವಾಗ ತೆಗೆದುಬಿಟ್ಟು ಒಂದು ಏನಪ್ಪ ಒಂದು ಜಗಳಗಳ ಬಿಗ್ ಬಾಸ್ ಅಂತ ಕೊಟ್ಟರೆ ಸಖತ್ತಾಗಿರುತ್ತೆ. ಅಂದರೆ ಈ ಸಿ ಒಂದು ಸೀಸನ್ ನೋಡ್ಕೊಂಬಂದರೆ ಗೈಸ್, ಮತ್ತೆ ಲೈವಲ್ಲಿ ಕಂಟಿನ್ಯೂಸ್ ಆಗಿ ಜಗಳಗಳೇ ಆಗ್ತಾಯಿದೆ. ಇನ್ಫ್ಯಾಕ್ಟ್ ಪ್ರತಾಪ್ ಮತ್ತು ವರ್ತೂರ್ ಸಂತೋಷ್ ಮಧ್ಯೆ ಗೈಸ್ ಆಲ್ಮೋಸ್ಟ್ ಎಷ್ಟು ಅಂತಂದರೆ ಎಷ್ಟಪ್ಪ ಅದು ಒಂದು ಒಂದೂವರೆ ಗಂಟೆಗಳ ಕಾಲ ಕಂಟಿನ್ಯೂಸ್ ಆಗಿ ಜಗಳ ಆಗಿದೆ. ಅಲ್ಲಿ ಏನೇನು ಮಾತಾಡಿದರೆ ಅದೆಲ್ಲ ನಮಗೇನು ತೋರಿಸಿಲ್ಲ, ಜನರು ಜಸ್ಟ್ ಅವರಿಬ್ಬರು ಮಾತಾಡ್ತಾ ಇರೋದು ಮಾತ್ರ ನಮಗೆ ಅಂದರೆ ತೋರಿಸ್ತಾ ಇದ್ರು ಇದರಲ್ಲಿ. ಅದು ಕೂಡ ಅದು ಕೂಡ ಗೈಸ್ ಕೆಲವೊಂದು ಟೈಮ್ ಕ್ಯಾಮ್ರಾ ಆ್ಯಂಗಲ್ ಚೇಂಜ್ ಮಾಡ್ತಾರೆ, ಬಟ್ ಕಾ ಅಂದರೆ ಕಂಟಿನ್ಯೂಸ್ ಆಗಿ ಫುಲ್ ಮ್ಯೂಟ್ ಎಲ್ಲ ಇತ್ತು. ಏನೇನು ಮಾತಾಡಿದರೆ, ಯಾರು ತಪ್ಪಿದೆ, ಯಾರು ಸರಿ ಇದೆ, ಸೊ ಅಂದರೆ ಏನಿದೆ, ಯಾವ ಮ್ಯಾಟ್ರ್ ಬಗ್ಗೆ ಜಗಳ ಆಡ್ತಾಯಿದ್ರು ಅದು ಯಾವುದೂ ಗೊತ್ತಾಗಿಲ್ಲ ನಮಗೆ. ಮೊದಲನೇದಾಗಿ ಪ್ರತಾಪ್ ಮತ್ತು ವರ್ತೂರು ಅವರಿಬ್ಬರು ಅವರಿಬ್ಬರ ಮಧ್ಯೆ ಸಿಕ್ಕಾಪಟ್ಟೆ ಜಗಳ ಆಗಿದೆ. ಮೇ ಬಿ ಇವತ್ತಿನ ಎಪಿಸೋಡಲ್ಲಿ ಅಥವಾ ನಾಳಿನ ಎಪಿಸೋಡಲ್ಲಿ ತೋರಿಸ್ಬೋದು ಅದು. ಅದಾದಮೇಲೆ ಗೈಸ್, ನಿಮ್ಗೆ ಗೊತ್ತಿರ್ಬೋದು, ಕಾರ್ತಿಕ್ ಮತ್ತು ಇವರು ಯಾರು ವಿನಯ್ ಮತ್ತು ಪ್ರತಾಪ್ ಅವ್ರ ಮತ್ತೆ ಮತ್ತೆ ಜಗಳ ಆಗುತ್ತೆ ವಿನಯ್ ಮತ್ತು ಪ್ರತಾಪ್ ಅವ್ರ ಮಧ್ಯೆ. ಗೈಸ್, ಅದು ಏನಕ್ಕೆ ಆಯ್ತು ಅಂದರೆ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಏನಿದು ಹಳೆ ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಬಿಗ್ ಬಾಸ್ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಸೊ ಅದು ಅದುಗಳ ಪ್ರಕಾರ top one two three four five ಮತ್ತು ಸಿಕ್ಸ್ ಯಾರು ಬರ್ತಾರೆ ಅಂತ ಅಲ್ಲಿ ಸ್ಟೇಜ್ ಮೇಲೆ ನಿಲ್ಲಿಸಬೇಕಾಗತ್ತೆ ಗೈಸ್. ಬಟ್ ಇನ್ನೂ ಒಂದು ಬಿಗ್ ಬಾಸ್ ಅವ್ರು ಹೇಳಿದ್ದು ಏನಪ್ಪ ಅಂತಂದರೆ, ಅಂದರೆ ಒಂದು ಅಂದರೆ ಸಖತ್ ಒಂದು ಟ್ವಿಸ್ಟ್ ಕೊಟ್ಟರು ಬಿಗ್ ಬಾಸ್ ಅವರಲ್ಲಿ. ಅದೇನಂತಂದರೆ, ಇವಾಗ ಟಾಪ್ ಸಿಕ್ಸಲ್ಲಿ ಯಾವ ಕಂಟೆಸ್ಟೆಂಟ್ ಯಾರನ್ನ ನಿಲ್ಲಿಸ್ತಾರೋ ಅವರು ಈ ವಾರ ಆಗುವಂಥ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಈಚೆ ಹೋಗ್ತಾರೆ ಮನೆಯಿಂದ ಅಂತ. ಸೊ ಪ್ರತಾಪ್ ಅವರ ಆರ್ಡರ್ನ ಪ್ರತಾಪ್ ಅವರ ಆರ್ಡರ್ನ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ನಾನು. ಮೊದಲನೇದಾಗಿ ಪ್ರತಾಪ್, ಸಂಗೀತ, ಅದಾದಮೇಲೆ ಇವರು ವರ್ತೂರ್ ಸಂತೋಷ್ ಅವರು, ತುಕಾಲಿ ಸಂತೋಷ್, ಕಾರ್ತಿಕ್, ಅದಾದಮೇಲೆ ವಿನಯ್ ಅವರಿಗೆ ಪ್ಲೇಸ್ ಕೊಟ್ಟಿರ್ತಾರೆ ನಮ್ಮ ಪ್ರತಾಪ್ ಅವರು. ವಿನಯ್ ಅವರಿಗೆ ಆರನೇ ಪ್ಲೇಸಲ್ಲಿ ಇಟ್ಟಿರ್ತಾರೆ. ಅದು ಏನು ನಿಮ್ಗೆ ಗೊತ್ತಿರ್ಬೋದು, ಸ್ಟಾರ್ಟಿಂಗಿಂದನೂ ಕೂಡ ವಿನಯ್ ಮತ್ತು ಪ್ರತಾಪ್ ಅವ್ರದ್ದು ಅವ್ರದ್ದು ಏನಪ್ಪ ಒಂದು ಜಿದ್ದ ಜಿದ್ದ ಜಗಳ ಕಂಟಿನ್ಯೂಸ್ ಆಗಿ ಬರ್ತಾನೆ ಇದೆ. ಅದು ಯಾವಾಗ ಅದೊಂದು ಬಲೂನ್ದೊಂದು ನಾಮಿನೇಷನ್ ಟಾಸ್ಕ್ ಇರುತ್ತಲ್ವ, ಅಂದರೆ ಮನೆ ತುಂಬ ಫುಲ್ ಬಲೂನ್ ಹಾಕಿರ್ತಾರೆ, ಆ ಬಲೂನ್ ಒಳಗಡೆ ಚೀಟಿ ಇಟ್ಟಿರ್ತಾರೆ ನಾಮಿನೇಷನ್ ಚೀಟಿನ. ಸೊ ಆ ಚೀಟಿ ಹುಡ್ಕೋದಿರುತ್ತೆ. ಆವಾಗ ಸ್ಟಾರ್ಟ್ ಆದಂಥ ಅವರ ಒಂದು ಜಗಳ ಇವತ್ತು ಇವತ್ತಿನವರೆಗೂ ಕೂಡ ಈ ಕ್ಷಣದವರೆಗೂ ಕೂಡ ಅವ್ರ ಜಗಳ ಇನ್ನೂವರೆಗೂ ಮುಗಿದಿಲ್ಲ, ಅದು ಮುಗಿಯೋದಿಲ್ಲ. ನಾನು ಬೇಕಾದ್ರೆ ಡೆಫಿನೆಟ್ಲಿ ಬರೆದು ಕೊಡ್ತೀನಿ ನಿಮಗೆ, ಫಿನಾಲಿ ಮುಗಿದ್ರು ಕೂಡ ಅವ್ರ ಜಗಳ ಕಂಟಿನ್ಯೂಸ್ ಆಗೇ ಇರುತ್ತೆ. ಸೊ ಗೈಸ್, ಅಂದರೆ ಅಂದರೆ ವಿನಯ್ ಅವರು ಹೋಗ್ಬಿಟ್ಟು ಪ್ರತಾಪ್ ಅವ್ರ ಹತ್ರ ಕ್ಲಾರಿಟಿ ಬಗ್ಗೆ ಅಂದರೆ ಏನು ಕ್ಲಾರಿಟಿ ಕೇಳಕ್ಕೆ ಹೋಗ್ತಾರಂತೆ, ನನಗೆ ಯಾವ ರೀತಿಯಿಂದ ನೀನು ಟಾಪ್ ಅಂದರೆ ಆರನೇ ಪ್ಲೇಸಲ್ಲಿ ಇಟ್ಟೆ, ನನಗೆ ನಾನು ಅಟ್ಲೀಸ್ಟ್ ಒಂದು ತರ್ಡ್ ಅಥವಾ ಫೋರ್ತ್ ಪ್ಲೇಸ್ ಆದರೂ ಬರಬೇಕಿತ್ತು ನಾನು ಅಂತ. ಬಟ್ ಅದಕ್ಕೆ ಪ್ರತಾಪ್ ಅವ್ರು ಏನು ಕೂಡ ಏನು ಕೂಡ ರಿಪ್ಲೈ ಕೊಡೋಕೆ ಹೋಗೋಲ್ಲ. ನಿಮ್ಗೆ ಗೊತ್ತಿರ್ಬೋದು, ಪ್ಲ ಅಂದರೆ ಪ್ರತಾಪ್ ಅವರು ಸ್ವಲ್ಪ ಕ್ಲಾರಿಟಿ ಕೇಳಿದಾಗ ಸ್ವಲ್ಪ ಅಂದರೆ ಅಷ್ಟೊಂದು ಮುಂದೆ ಒಂದು ಕ್ಲಾರಿಟಿ ಕೊಡೋಕ್ಕೆ ಬರಲ್ಲ. ಇದೇ ಸೇಮ್ ಮ್ಯಾಟ್ರ್ ಇನ್ಫ್ಯಾಕ್ಟ್ ಕಾರ್ತಿಕ್ ಮತ್ತು ನಿನ್ನೆ ಇವ್ರ ಇವ್ರ ಮಧ್ಯೆ ಕೂಡ ಜಗಳ ಆಗುತ್ತೆ, ಕಾರ್ತಿಕ್ ಪ್ರತಾಪ್ ಅವ್ರ ಮಧ್ಯೆ ಕೂಡ. ಆ ಟೈಮಲ್ಲಿ ಸಂಗೀತ ಅವರು ಪ್ರತಾಪ್ಗೆ ಸಪೋರ್ಟ್ ಮಾಡೋಕ್ಕೆ ಬಂದಾಗ ಚೇಳ ಅಂತ ಅಂದರೆ ಏನು ಚೇಳ ಅಂತ ಒಂದು ವರ್ಡ್ ಕೂಡ ಯೂಸ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಎಲ್ಲ ಡಿಸ್ಕಷನ್ ಆಯಿತು, ಸಪ್ರೇಟ್ ಒಂದು ವೀಡಿಯೋ ಕೂಡ ಮಾಡಿದ್ದೆ ನಿನ್ನೆ ಅದ್ರ ಬಗ್ಗೆ, ಆ ವೀಡಿಯೋ ಕೂಡ ಚೆಕ್ ಮಾಡ್ಬೋದು ನೀವು. ಗೈಸ್, ಇಲ್ಲಿ ವಿನಯ್ ಅವರು ಹೋಗ್ಬಿಟ್ಟು ಪ್ರತಾಪ್ ಅವ್ರ ಹತ್ರ ಕ್ಲಾರಿಟಿ ಕೇಳ್ತಾರೆ, ಪ್ರತಾಪ್ ನೀನು ಹೆಂಗಪ್ಪ ನನಗೆ ಆರನೇ ಪ್ಲೇಸಲ್ಲಿ ಇಡ್ತೀಯ, ಯಾಕಂದರೆ ನಾನು ನಿನಗಿಂತ ಚೆನ್ನಾಗಿ ಆಡ್ಕೊಂಬಂದಿದ್ದೀನಿ ಫಸ್ಟ್ ಡೇಯಿಂದ ಕೂಡ ನೋಡಿಕೊಂಡ್ರೆ, ನೀನೇನೋ ಸಿಂಪತಿ ಕಾರ್ಡ್ ಯೂಸ್ ಮಾಡ್ಕೊಂಡಿದ್ಯಾ, ನೀನು ತುಂಬ ಅಳ್ತಾ ಇದ್ದೆ, ನೀನು ಗೇಮ್ಸಲ್ಲಿ ಕೂಡ ಏನು ಆಡಿಲ್ಲ, ನೀನು ನಿನ್ನ ವಾಯ್ಸೇ ಕೇಳಿಸಿಲ್ಲ ಮನೇಲಿ, ಒಂದು ತಮಾಷೆ ಮಾಡಿಲ್ಲ, ಒಂದು ಎಂಟರ್ಟೈನ್ಮೆಂಟ್ ಮಾಡಿಲ್ಲ ನೀನು ಅಂತ ವಿನಯ್ ಅವ್ರು ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪ್ರತಾಪ್ ಅವರು ಯಾವುದಕ್ಕೂ ಕೂಡ ರಿಪ್ಲೈ ಮಾಡಲ್ಲ, ಸುಮ್ಮನೆ ಅವರೇನು ಹೇಳ್ತಾರೋ ಸರಿ ಅಣ್ಣ ನಾನು ಮಾಡಿದ್ದೆ ಹಂಗಣ್ಣ, ಇದು ನನಗೆ ಕೊಟ್ಟಿರುವಂಥ ಒಂದು ಅವಕಾಶ ಅಣ್ಣ, ಸೊ ನಾನು ನಿಮ್ಗೆ ಆರನೇ ಪ್ಲೇಸ್ ಇಟ್ಟಿದ್ದೀನಿ ಅಣ್ಣ ಅಂತ ಇಷ್ಟ ಹೇಳ್ತಾ ಇರ್ತಾರೆ. ಬಟ್ ನನ್ನ ಪ್ರಕಾರ ಗೈಸ್ ಪ್ರತಾಪ್ ಅವ್ರದ್ದು ಸ್ವಲ್ಪ ತಪ್ಪಾಗಿದೆ ಅಲ್ಲಿ. ಅಂದರೆ ಅಂದರೆ ಗೈಸ್ ವಿನಯ್ ಅವ್ರನ್ನ ಆರನೇ ಪ್ಲೇಸಲ್ಲಿ ಇಟ್ಟಿದ್ದು ತಪ್ಪು ಅಂತೆಲ್ಲ ಹೇಳ್ತಾ ಇರೋದು. ಬಟ್ ಅವ್ರು ಕೇಳಿದ ಒಂದು ಕ್ಲಾರಿಟಿ ಕೊಡಬೇಕಿತ್ತಲ್ಲ, ನೀವು ಚೆನ್ನಾಗಿ ಆಡಿಲ್ಲ, ನೀವು ಅಂದರೆ ಏನಿದು ಅಂದರೆ ಯಾವುದಪ್ಪ ಇವಾಗ ಈ ಮ್ಯಾಟ್ರಲ್ಲಿ ನೀವು ತಪ್ಪು ಮಾಡಿದ್ರೆ, ಈ ವಿಷಯ ಬಂದಾಗ ನಿಮ್ಮ ಕಡೆಯಿಂದ ತಪ್ಪಾಗಿದೆ, ಸೊ ಈ ಮ್ಯಾಟ್ರಲ್ಲೇ ನೀವು ಇನ್ನೂ ಚೆನ್ನಾಗಿ ಆಡ್ಬೋದಿತ್ತು ಅಂತ ಈ ರೀತಿಯ ಕ್ಲಾರಿಟಿ ಕೊಟ್ಟಿದ್ದರೆ ವಿನಯ್ ಅವರು ಕೂಡ ಒಂದು ರೀತಿ ಸ್ವಲ್ಪ ಕೂಲಾಗಿ ಆಗ್ತಾಯಿದ್ರು. ಪ್ಲಸ್ ಇವ್ರ ಜಗಳ ಕೂಡ ಎಷ್ಟೊಂದು ಎಷ್ಟಪ್ಪ ಅಂದ್ರೆ ಮೂವತ್ತರಿಂದ ನಲ್ವತ್ತು ನಿಮಿಷಗಳ ಕಾಲ ಕೂಡ ಇವರಿಬ್ಬರದ್ದು ಒಂದು ಜಗಳ ಆಗಿದೆ. ಅದೇ ಅಂದರೆ ಏನು ಕಂಟಿನ್ಯೂಸ್ ಆಗಿ ಅವ್ರು ಏನು ಮಾತಾಡಿದಾರೆ ಅಂತ ತೋರಿಸಿಲ್ಲ ನಮಗೆ. ಇವಾಗ ನಾನು ಏನು ಹೇಳಿದೆ ಇದು ಇಷ್ಟೇ ಮಾತ್ರ ನಮಗೆ ಕೂಡ ಕೇಳಿಸಿರೋದು ಲೈವಲ್ಲಿ. ಅದ್ರ ಅದ್ರ ಸ್ವಲ್ಪ ಫುಟೇಜಸ್ ಕೂಡ ಸಿಕ್ಕಿದೆ. ಅಂದರೆ ಅದೇ ಆ ಫೋಟೋನೇ ನಾನು ಆ ಫೋಟೋನೇ ನಾನು ತಮ್ಮನೇಲಿ ಕೂಡ ಹಾಕಿರೋದು. ಪ್ಲಸ್ ನಿಮ್ಗೆ ಏನು ಅನಿಸುತ್ತೆ, ಪ್ರತಾಪ್ ಮತ್ತು ವಿನಯ್ ಅವ್ರ ಮಧ್ಯೆ ಇರುವಂಥ ಜಗಳ ಮುಗೀತಾ ಅಥವಾ ಕಂಟಿನ್ಯೂಸ್ ಆಗಿ ಇದೇ ರೀತಿ ಬೆಳ್ಕೊಂಡು ಹೋಗುತ್ತಾ ಅಂತ ಅಂತ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ಲಸ್ ಅದಾದಮೇಲೆ ವರ್ತೂರವರು ಪ್ರತಾಪ್ ಅವರು ಸ್ವಲ್ಪ ದಿನಗಳ ಹಿಂದೆ ತುಂಬ ಚೆನ್ನಾಗೇ ಇರ್ತಾರೆ. ಬಟ್ ಯಾವಾಗ ಅಂದರೆ ವರ್ತೂರ್ ಸಂತೋಷ್ ಅವರು ಪ್ರತಾಪ್ ಹೆಸರು ತಗೋತಾರಲ್ವ, ಅದು ಮೂರು ಜನ ನಿಂತ್ಕೊಂಡು ಟಿಕೆಟ್ ಫೈನಲ್ ಸಿಗುವಂಥ ಸಮಯದಲ್ಲಿ ಆ ಟೈಮಲ್ಲಿ ಪ್ರತಾಪ್ ಅವರು ವರ್ತೂರ್ ಸಂತೋಷ್ ಅವರು ಅವ್ರ ಹೆಸರು ಹೇಳಿದ್ರು ಕೂಡ ಅವ್ರಿಗೆ ವ್ಯಾಲ್ಯೂ ಕೊಟ್ಟಿಲ್ಲ ಅಂತ ನಮ್ಮ ವರ್ತೂರ್ ಸಂತೋಷ್ ಅವ್ರಿಗೆ ಅನಿಸಿದೆ. ಸೊ ನನ್ನ ಪ್ರಕಾರ ಅವಾಗಿಂದನೇ ಅಂದರೆ ಅವರಿಬ್ಬರ ಮಧ್ಯೆ ಒಂದು ಬಿರುಕು ಸ್ಟಾರ್ಟ್ ಆಗಿದ್ದು. ಬಟ್ ಆದರೂ ಕೂಡ ಪ್ರತಾಪ್ ಅವ್ರು ನಾನೆಲ್ಲ ಓಕೆ ಅಂದ್ಬಿಟ್ಟು ಮಾತಾಡ್ತಾರೆ, ಅಂದರೆ ಏನಿತ್ತು ಪ ಸ್ಟಾರ್ಟಿಂಗ್ ಇದ್ದಂಗೆ ಸ್ಟಾರ್ಟಿಂಗ್ ಇದ್ದಂಗೆ ಕರೆಕ್ಟಾಗಿ ಇರ್ತಾರೆ ಅಂತ ಮಾಡಿದ್ದೆ. ಬಟ್ ಮೊನ್ನೆ ಕೂಡ ಅದು ತನಿಷಾ ಒಂದು ಅಂದರೆ ಏನು ಮೊದಲನೇ ಟಾಸ್ಕ್ ಆಡುವಾಗ ಅದು ಬಾಲ್ ಟಾಸ್ಕು, ರಕ್ಷಕ್ ಬುಲೆಟ್ ಅವ್ರು ಕ್ಯಾಪ್ಟನ್ ಆದಂಥ ಟಾಸ್ಕ್ ಆಡುವಾಗ ಅಲ್ಲಿ ಅಂದರೆ ಸ್ವಲ್ಪ ಜಗಳಗಳಾಗುತ್ತೆ. ಸಂಗೀತ ಪ್ರತಾಪ್ ಅವರಿಬ್ಬರು ಮಾತಾಡ್ತಾ ಇರ್ತಾರೆ. ಇಲ್ಲಿ ತನಿಷಾ ಮತ್ತು ವರ್ತೂ ವರ್ತೂರವ್ರ ಮೇಲ್ಗಡೆ ಅವರೊಂದು ಆಪಾದನೆ ಹಾಕ್ತಾರೆ ನೋಡಿದೆ. ಅಂದರೆ ಏನಾಯಿತು, ತನಿಷಾನ ತನಿಷಾ ಮಾತು ಕೇಳ್ಕೊಂಬಿಟ್ಟು ವರ್ತೂರವ್ರು ಬಂದು ಇಲ್ಲಿ ಮಾತಾಡ್ತವ್ರೆ ಅಂತ. ಸೊ ಅಲ್ಲೇ ಅಲ್ಲೇ ಗೊತ್ತಾಗಿತ್ತು ನನಗೆ ಡೆಫಿನೆಟ್ಲಿ ಇವರಿಬ್ಬರ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗಲ್ಲ. ಅದು ಬಿಗ್ ಬಾಸ್ ಮನೇಲಿ ಇರೋವರೆಗೂ, ಮನೆಯಿಂದ ಈಚೆ ಬಂದಮೇಲೆ ಕಂಟಿನ್ಯೂ ಆಗುತ್ತೆ. ಅದು ಅದ್ರ ಬಗ್ಗೆ ನಾನೇನು ಒಪಿನಿಯನ್ ಹೇಳೋಕ್ಕಾಗಲ್ಲ. ಬಟ್ ಇವಾಗ ಪ್ರೆಸೆಂಟ್ಲಿ ನೋಡಿದರೆ ಅದು ಅದು ಅಂದರೆ ತಪ್ಪು ಕೂಡ ಆಯಿತು ಗೈಸ್. ಯಾಕಂದರೆ ಇವಾಗ ಅಂದರೆ ಕನ್ಫರ್ಮ್ ಆಗಿ ಇಲ್ಲದೇ ಒಬ್ಬರ ಮೇಲೆ ಆ ರೀತಿ ಹೇಳೋಕೆ ಹೋಗ್ಬಾರ್ದು. ಇವಾಗ ಅವ್ರ ಮಾತು ಕೇಳ್ಕೊಂಬಂದು ಮಾಡ್ತಾ ಇದ್ದಾರೆ ಅಂತ. ಸೊ ಅಲ್ಲೂ ಕೂಡ ತಪ್ಪಾಯಿತು. ಅಂದರೆ ಪ್ರತಾಪ್ ಅವ್ರು ಇನ್ಫ್ಯಾಕ್ಟ್ ಅದನ್ನು ಒಪ್ಕೊಳ್ಳಿಲ್ಲ. ಒಪ್ಕೊಂಡು ಅಣ್ಣ ಅಣ್ಣ ಆ ಥರ ಮಾತಾಡಿದೆ ಅಣ್ಣ ತಪ್ಪಾಯಿತು, ಅಂದರೆ ಇದೊಂದು ಸತಿ ಬಿಡಿ ನನಗೆ, ಸೊ ನೆಕ್ಸ್ಟ್ ಟೈಮಿಂದ ಮತ್ತೆ ಮಾಡಲ್ಲ ಅಂತ ಹೇಳ್ಬೋದಿತ್ತು. ಬಟ್ ಪ್ರತಾಪ್ ಅವರು ಅಣ್ಣ ಅದಲ್ಲೇ ಮುಗಿಸಿದ್ನಣ್ಣ, ಅಂದರೆ ಅಲ್ಲೇ ಕ್ಲಾರಿಟಿ ಕೊಟ್ಟನಣ್ಣ ಅದಕ್ಕೆ ಆ ಮ್ಯಾಟ್ರಿಗೆ ಅಂತ ಹೇಳ್ಬಿಟ್ಟು ವರ್ತೂರವ್ರಿಗೆ ಸ್ವಲ್ಪ ತಿರ್ಗಾ ಮುರ್ಗಾ ಮಾತಾಡೋಕೆ ಹೋದ್ರು ಅಲ್ಲಿ. ಅದು ವರ್ತೂರವ್ರಿಗೆ ಬಿಲ್ಕುಲ್ ಇಷ್ಟ ಆಗಿಲ್ಲ ಅದು. ಸೊ ಅದರಿಂದನೇ ಮತ್ತೆ ಕಂಟಿನ್ಯೂಸ್ ಆಗಿ ಜಗಳಗಳು ಕೂಡ ಸ್ಟಾರ್ಟ್ ಆಗಿದ್ದು ನನ್ನ ಪ್ರಕಾರ ಹೇಳ್ಬೇಕಂದ್ರೆ. ಬಟ್ ಅಂದರೆ ಅವರಿಬ್ಬರ ಫ್ರೆಂಡ್ಶಿಪ್ ಚೆನ್ನಾಗಿತ್ತು. ವರ್ತೂರವ್ರು ಕೂಡ ಅವರಿಗೆ ತುಂಬ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಫಸ್ಟ್ ಡೇಯಿಂದನೂ ಕೂಡ ಪ್ರತಾಪ್ ಅವ್ರ ಜೊತೆ ಯಾರೂ ಇಲ್ಲ ಅಂದ್ರೂ ಕೂಡ ವರ್ತೂರ್ ಸಂತೋಷ್ ಅವರು ಫಸ್ಟ್ ಡೇಯಿಂದ ಇದ್ದಾರೆ. ನೀವು ನೋಡಿರ್ಬೋದು. ಅಂದರೆ ಇನ್ಫ್ಯಾಕ್ಟ್ ಸಂಗೀತ ಅವರು ಕೂಡ ಇವರು ಕಾರ್ತಿಕ್ ಅವರು ಅಂದರೆ ಕಾರ್ತಿಕ್ ತನಿಷ್ ಅವ್ರ ಜೊತೆ ಅವ್ರ ಜೊತೆಗೆ ಜಗಳ ಆದಮೇಲೆ ಪ್ರತಾಪ್ ಅವ್ರ ಜೊತೆ ಸೇರ್ಕೊಂಡಿದ್ದು. ಬಟ್ ಫಸ್ಟ್ ಡೇಯಿಂದ ಯಾರಾದರೂ ಒಬ್ಬರು ವರ್ತೂರ್ ಸಂತೋಷ ಇವರು ಪ್ರತಾಪ್ ಅವ್ರ ಜೊತೆ ಇದ್ದಾರೆ ಅಂದರೆ ಅದು ವರ್ತೂರ್ ಸಂತೋಷ್ ಅವರು. ಸೊ ನನ್ನ ಪ್ರಕಾರ ಜಗಳ ಎಲ್ಲ ಬಿಟ್ಟು ಚೆನ್ನಾಗಿ ಆಗಬೇಕು ಗೈಸ್. ಆಲ್ಮೋಸ್ಟ್ ಎಷ್ಟು ಅಂದರೆ ಒಂದೂವರೆ ಗಂಟೆಯಿಂದ ಎರಡು ಗಂಟೆಗಳ ಕಾಲ ಅವರಿಬ್ಬರ ಮಧ್ಯೆ ಜಗಳ ಆಗಿದೆ. ಏನೇನು ಮಾತಾಡಿದರು ಅಂದರೆ ಯಾವ ರೀತಿಯಾಗಿ ಯಾವ ಮ್ಯಾಟ್ರ್ ಜಗಳ ಆಗಿದೆ ಅದು ಕ್ಲಿಯರಾಗಿ ಏನೂ ಗೊತ್ತಾಗಿಲ್ಲ ನಮಗೆ. ಬಟ್ ನನ್ನ ಪ್ರಕಾರ ಆದಷ್ಟು ಬೇಗ ಜಗಳ ಮುಗಿಲಿ ಅಂತ ಅನ್ಕೋತಾನೆ ಗೈಸ್. ಅಂದರೆ ಇವಾಗ ನಿಮ್ಮ ಟಾಪ್ ಸಿಕ್ಸಲ್ಲಿ ಯಾರ್ಯಾರು ಇರಬೇಕು, ಫಸ್ಟ್ ಪ್ಲೇಸ್ ಸೆಕೆಂಡ್ ಪ್ಲೇಸಲ್ಲಿ ಆರನೇ ಪ್ಲೇಸಲ್ಲಿ ಇರೋರು ಈ ವಾರ ಮನೆಯಿಂದ ಈಚೆ ಹೋಗ್ತಾರೆ ಅಂತ ಬಿಗ್ ಬಾಸ್ ಅವ್ರು ಹೇಳಿದಾರಂತೆ. ಅಂದರೆ ಕನ್ಫರ್ಮ್ ಆಗಿ ಇವಾಗ ಇವ್ ಅಂದರೆ ಗೈಸ್ ಕನ್ಫರ್ಮ್ ಆಗಿ ಇವಾಗ ಇವ್ರು ಆರು ಜನ ತೊಗೊಂಡವರಲ್ಲಿ ಸೊ ನಾಲ್ಕನೇ ಆರನೇ ಪ್ಲೇಸಲ್ಲಿ ಯಾರು ಬರ್ತಾರೆ ಅವರು ಈಚೆ ಹೋಗ್ತಾರಂತಲ್ಲ. ಬಟ್ ಬಿಗ್ ಬಾಸ್ ಅವ್ರು ಕೊಟ್ಟಿರುವಂಥ ಟಾಸ್ಕ್ ಅದು ನಿಮ್ಗೆ ಗೊತ್ತಿರ್ಬೋದು. ಅಂದರೆ ಅಂದರೆ ಪ್ರತಾಪ್ ಅವ್ರು ಬಂದು ಆರನೇ ಪ್ಲೇಸಲ್ಲಿ ಟೋಟಲ್ ನಾಲ್ಕು ಸತಿ ಬಂದಿದ್ದಾರೆ. ಅಂದರೆ ಮನೇಲಿ ಇರೋದು ಆರು ಜನ ಇವಾಗ. ಸಂಗೀತ ಮತ್ತು ಪ್ರತಾಪ್ ಅವರಿಬ್ಬರ ಲಿಸ್ಟಲ್ಲಿ ಬಿಟ್ಟು ಮಿಕ್ಕಿರುವಂಥ ವಿನಯ್, ವರ್ತೂರ್ ಆಯಿತು, ತುಕಾಲಿ ತುಕಾಲಿ ಆಯಿತು, ಮತ್ತು ಅದೇ ರೀತಿಯಾಗಿ ನಮ್ಮ ಕಾರ್ತಿಕ್ ಅವರಾಯಿತು. ಸೊ ಇವ್ರು ನಾಲ್ಕು ಜನನೂ ಕೂಡ ಪ್ರತಾಪ್ ಅವ್ರನ್ನ ಆರನೇ ಪ್ಲೇಸಲ್ಲೇ ಇಟ್ಟಿದ್ದಾರೆ.
ನಿಮ್ಮ ನಿಮ್ಮ ಫೇವ್ರೇಟ್ ಕ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಏನಾದರೂ ಪ್ರತಾಪ್ ಅಂತಿದ್ದೀರಾ, ಸೊ ಡೆಫಿನೆಟ್ಲಿ ಪ್ರತಾಪಿಗೆ ವೋಟ್ ಮಾಡಿ. ನೋಡೋಣ, ನಿಮ್ಮ ಪ್ರಕಾರ one two three four five six ಯಾರು ಬರ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್. ನನ್ನ ಒಂದು ಟಾಪ್ ಸಿಕ್ಸ್ ಟಾಪ್ ಸಿಕ್ಸ್ ಕೂಡ ನಾನು ಹೇಳಿದ್ದೆ ಹಳೆ ವೀಡಿಯೋಲಿ. ಈ ವಿಡಿಯೋಲಿ ಹೇಳ್ಬೇಕಂತಂದರೆ ಫಸ್ಟ್ ಗೈಸ್ ಫಸ್ಟ್ ಮತ್ತು ಸೆಕೆಂಡ್ ಪ್ಲೇಸಲ್ಲಿ ವಿನಯ್ ಮತ್ತು ಸಂಗೀತ, ಅಂದರೆ ವಿನಯ್ ಅಥವಾ ಸಂಗೀತ ಫಸ್ಟ್ ಆದರೂ ಸೆಕೆಂಡ್ ಆದರೂ ಇರ್ಬೋದು. ಥರ್ಡ್ ಮತ್ತು ಫೋರ್ತ್ ಪ್ಲೇಸಲ್ಲಿ ಇವರು ಕಾರ್ತಿಕ್ ಮತ್ತು ಪ್ರತಾಪ್ ಅವರು ಇರ್ತಾರೆ ನನ್ನ ಪ್ರಕಾರ. ಸೊ ಅದೇ ರೀತಿಯಾಗಿ ಐದನೇ ಮತ್ತು ಆರನೇ ಪ್ಲೇಸಲ್ಲಿ ವರ್ತೂರವರು ಮತ್ತು ನಮ್ಮ ತೊಗಲೆ ಸಂತೋಷ್ ಅವರು ಇರ್ತಾರೆ. ಈ ವಾರ ಆಗುವಂಥ ಒಂದು ಮಿಡ್ ವೀಕ್ ಎಲಿಮಿನೇಷನಲ್ಲಿ ಮೇ ಬಿ ನನ್ನ ಪ್ರಕಾರ ತೊಗಲೆ ಸಂತೋಷ ರೀಚ್ ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಅದು ಗುರುವಾರ ರಾತ್ರಿ ಅಥವಾ ಗುರುವಾರ ಅಥವಾ ಬುಧವಾರ ರಾತ್ರಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನೋಡೋಣ ಗೈಸ್, ಮತ್ತೆ ಅಪ್ಡೇಟ್ ಬಂದರೆ.